ಇದೇ ದಿನಾಂಕ 19ರಂದು ರವಿವಾರ ನಡೆಯಲಿರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಚನ್ನಾಳ್ ಚುನಾವಣೆಯಲ್ಲಿ ನಾವು ಸ್ಪರ್ಧಿಸಿದ್ದು, ನಮಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಗೆಲ್ಲಿಸುವಂತೆ ಅಭ್ಯರ್ಥಿಗಳು ಮನವಿ ಮಾಡಿಕೊಂಡಿದ್ದಾರೆ. ಸಾಲಗಾರ ಸಾಮಾನ್ಯ ಮತಕ್ಷೇತ್ರದ ಅಭ್ಯರ್ಥಿಗಳಾದ ತಿಮ್ಮಣ್ಣ ಶಾಸಪ್ಪ ನಾಯ್ಕ್ ಇವರ ಗುರುತು ಬಾಕ, ನಿಂಗಪ್ಪ ಮಹದೇವಪ್ಪ ಜಂಗಾಲಿ ಇವರ ಗುರುತು ನಳ, ಮಾಯಪ್ಪ ಬೀರಪ್ಪ ಹೊರಟ್ಟಿಯವರ ಗುರುತು ಟೀ ಕಪ್, ವಿಠ್ಠಲ್ ಮಹಾಲಿಂಗಪ್ಪ ಕುರುಬೇಟ್ ಇವರ ಗುರುತು ಹೆಲ್ಮೆಟ್, ಸತ್ಯಪ್ಪ ಗುರುಲಿಂಗಪ್ಪ ಹೂಗಾರ್ ಇವರ ಗುರುತು ತೆಂಗಿನಕಾಯಿ. ಸಾಲಗಾರ ಮಹಿಳಾ ಮತಕ್ಷೇತ್ರದಿಂದ ಸ್ಪರ್ಧಿಸಿರುವ ಮಹಾದೇವಿ ಯಮನಪ್ಪ ಅಂಬಿ ಇವರ ಗುರುತು ಚಾ ಕಿತ್ತಳೆ, ಮೀನಾಕ್ಷಿ ಈರಯ್ಯ ಗಣಾಚಾರ್ಯ ಇವರ ಗುರುತು ಫ್ರಿಡ್ಜ್. ಸಾಲಗಾರ ಹಿಂದುಳಿದ ಅವರ್ಗ ಮತಕ್ಷೇತ್ರದಿಂದ ಸ್ಪರ್ಧಿಸಿರುವ ಚಂದಪ್ಪ ಭೀಮಪ್ಪ ಅಂಬಿ ಇವರ ಗುರುತು ಟೇಬಲ್. ಸಾಲಗಾರ ಹಿಂದುಳಿದ ಬ ವರ್ಗದ ಮತಕ್ಷೇತ್ರದಿಂದ ಸ್ಪರ್ಧಿಸಿರುವ ಶ್ರೀಶೈಲ್ ನಿಂಗಯ್ಯ ಮಠಪತಿಯವರ ಗುರುತು ಮಿಕ್ಸಿ. ಸಾಲಗಾರ ಪರಿಶಿಷ್ಟ ಜಾತಿ ಮತಕ್ಷೇತ್ರದಿಂದ ಸದಾಶಿವ್ ಯಮನಪ್ಪ ಕೆಳಗಡೆಯವರು ಸ್ಪರ್ಧಿಸಿದ್ದು ಇವರ ಗುರುತು. ಅದೇ ರೀತಿ ಸಾಲಗಾರ ಪರಿಶಿಷ್ಟ ಪಂಗಡ ಮತಕ್ಷೇತ್ರದಿಂದ ಸ್ಪರ್ಧಿಸಿರುವ ಮಾರುತಿ ವೆಂಕಪ್ಪ ತಳವಾರ್ ಇವರ ಗುರುತು ಪೋಸ್ಟ್ ಬಾಕ್ಸ್. ಬಿನ್ ಸಾಲ್ಗಾರ್ ಮತಕ್ಷೇತ್ರದ ಮಂಜುನಾಥ್ ಪತ್ರಪ್ಪ ಗೋಡಿ ಇವರ ಗುರುತು ಬಾಳೆಗೊನೆ. ಈ ಎಲ್ಲ ಅಭ್ಯರ್ಥಿಗಳಿಗೆ ಚನ್ನಾಳ್ ಗ್ರಾಮದ ರೈತ ಬಾಂಧವರು ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ತಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಂಡಿದ್ದಾರೆ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೆನೆ ನಡೆಯುತ್ತಲಿರಲಿ, ತನ್ನೀ ಕಾರ್ಯವ ಬಿಡನೆಂದು.